ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಗರುಡ ಪುರಾಣ ಅಧ್ಯಾಯ 61. ಇದರಲ್ಲಿ ಪಾರ್ವಣ ಮೊದಲಾದ ಶ್ರಾದ್ದಗಳ ಅಧಿಕಾರಿ, ಒಂದಕ್ಕಿಂತ ಹೆಚ್ಚು ಮೃತ್ಯುವಾದಾಗ ಪಿಂಡದಾನ ಮೊದಲಾದವುಗಳ ವ್ಯವಸ್ಥೆ, ಮೃತ್ಯುತಿಥಿ ಮಾಸ ಗೊತ್ತಿರದಿದ್ದಾಗ ಹಾಗೂ ಪ್ರವಾಸ ಕಾಲದಲ್ಲಿ ಮೃತ್ಯುವಾದಾಗ ಶ್ರಾದ್ದ ಮೊದಲಾದವುಗಳ ವ್ಯವಸ್ಥೆ, ನಿತ್ಯ ದೈವ ಹಾಗೂ ವೃದ್ಧಿ ಮೊದಲಾದ ಶ್ರಾದ್ದಗಳ ಕರ್ತವ್ಯದ ಪ್ರತಿಪಾದನೆ. ಈಗ ಈ ವಿಚಾರಗಳನ್ನು ಪರಮಾತ್ಮ ಹಾಗೂ ಗರುಡ ಇವರ ಮಧ್ಯೆ ನಡೆಯುವಂತಹ ಸಂವಾದದ ಮೂಲಕ ನಮಗೆ ಅತ್ಯಂತ ಸರಳವಾಗಿ ತಿಳಿಸಿ ಹೇಳಲಾಗಿದೆ. ಪರಮಾತ್ಮನ ಮಾತು: ಈಗ ನಾನು ಪ್ರತಿ ವರ್ಷ ಮಾಡಬೇಕಾದ ಪಾರ್ವಣ ಶ್ರಾದ್ದದ ವರ್ಣನೆಯನ್ನು ಮಾಡುತ್ತೇನೆ. ಮೃತ ವ್ಯಕ್ತಿಯ ಔರಸ ಹಾಗೂ ಕ್ಷೇತ್ರಜ ಪುತ್ರರು ಪ್ರತಿ ವರ್ಷ ಪಾರ್ವಣ ಶ್ರಾದ್ದ ಮಾಡಬೇಕು. ಔರಸ ಹಾಗೂ ಕ್ಷೇತ್ರಜ ಪುತ್ರರಲ್ಲದೆ ಅನ್ಯರು ಏಕೋದಿಷ್ಟ ವಿಧಾನದಿಂದ ಶ್ರಾದ್ದ ಮಾಡಬೇಕು, ಪಾರ್ವಣ ಶ್ರಾದ್ದವನ್ನಲ್ಲ. ಅಗ್ನಿಹೋತ್ರ ಮಾಡದಿರುವ ಮೃತ ಬ್ರಾಹ್ಮಣನ ಕ್ಷೇತ್ರಜ ಹಾಗೂ ಔರಸ ಪುತ್ರ ಇಬ್ಬರು ಒಂದು ವೇಳೆ ಅಗ್ನಿಹೋತ್ರಿ ಆಗಿರದಿದ್ದರೆ ಅವರು ಏಕೋದಿಷ್ಟ ಶ್ರಾದ್ದ ಮಾಡಬಾರದು. ಪ್ರತಿ ವರ್ಷ ಪಾರ್ವಣ ಶ್ರಾದ್ದ ಮಾಡಬೇಕು. ಒಂದು ವೇಳೆ ಪುತ್ರ ಅಥವಾ ತಂದೆ ಇಬ್ಬರಲ್ಲಿ ಯಾರಾದರೊಬ್ಬರು ಸಾಗ್ನಿಕರಾಗಿದ್ದರೆ ಪ್ರತಿ ವರ್ಷ ಕ್ಷೇತ್ರಜ ಹಾಗೂ ಔರಸ ಪುತ್ರರು ಪಾರ್ವಣ ಶ್ರಾದ್ದ ಮಾಡಬೇಕು. ಆದರೆ ಕೆಲವರು ಹೀಗೂ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ, ಪುತ್ರನು ಅಗ್ನಿಹೋತ್ರಿಯಾಗಿರಲಿ ಆಗಿರದಿರಲಿ, ಪಿತೃಗಳು ಕೂಡ ಅಗ್ನಿಹೋತ್ರಿಗಳಾಗಿರಲಿ ಆಗಿರದಿರಲಿ, ಆದಾಗ್ಯೂ ಪುತ್ರರು ತಮ್ಮ ತಂದೆಯ ಮೃತ ತಿಥಿಯಂದು ಏಕೋದಿಷ್ಟ ಶ್ರಾದ್ದ ಮಾಡಬೇಕು. ಯಾರ ಮೃತ್ಯು ದರ್ಶಕಾಲ ಅಥವಾ ಪ್ರೇತ ಪಕ್ಷದಲ್ಲಾಗುತ್ತದೋ ಅಂಥವನಿಗಾಗಿ ಎಲ್ಲ ಪುತ್ರರು ಪಾರ್ವಣ ಶ್ರಾದ್ದ ಮಾಡಬೇಕು. ಏಕೋದಿಷ್ಟ ಶ್ರಾದ್ದ ಪುತ್ರಹೀನ ಪುರುಷ ಹಾಗೂ ಸ್ತ್ರೀಗೂ ಕೂಡ ಆಗಬಹುದು. ಏಕೋದಿಷ್ಟ ಯಜ್ಞಕರ್ಮದಲ್ಲಿ ಸಮೂಲ ಕುಶದ ಪ್ರಯೋಗ ಮಾಡಬೇಕು. ಒಂದೇ ಬಾರಿ ಕತ್ತರಿಸಿದ ಕುಶವೇ ಶ್ರಾದ್ದದಲ್ಲಿ ವೃದ್ಧಿದಾಯಕವಾಗುತ್ತದೆ. ಒಂದು ವೇಳೆ ಮಾಡಲಾಗುವ ಶ್ರಾದ್ದದ ಮಧ್ಯೆ ಸೂತಕವಾದರೆ ಯಜಮಾನನು ಆ ಸೂತಕ ಸಮಾಪ್ತಿಯಾದ ನಂತರ ಶ್ರಾದ್ದ ಮಾಡಬೇಕು. ಏಕೋದಿಷ್ಟ ಶ್ರಾದ್ದದ ಕಾಲ ಬಂದಾಗ ಒಂದು ವೇಳೆ ಯಾವುದೇ ಪ್ರಕಾರದ ವಿಘ್ನ ಉಪಸ್ಥಿತವಾದರೆ ಮುಂದಿನ ತಿಂಗಳಲ್ಲಿ ಅದೇ ತಿಥಿಯಂದು ಅದೇ ಏಕೋದಿಷ್ಟ ಶ್ರಾದ್ದವನ್ನು ಮಾಡಬಹುದು. ಚತುರ್ವರ್ಣದವನ, ಆತನ ಪತ್ನಿಯ ಹಾಗೂ ಆತನ ಪುತ್ರನ ಶ್ರಾದ್ದ ಮೌನ ಅಂದರೆ ಮಂತ್ರೋಚ್ಚಾರ ರಹಿತವಾಗಿರಬೇಕು. ಇದೇ ಪ್ರಕಾರ ಬ್ರಾಹ್ಮಣ, ಕ್ಷತ್ರಿಯ ಹಾಗೂ ವೈಶ್ಯ ಈ ಮೂರು ದ್ವಿಜಾತಿಯ ಕನ್ಯೆ ಹಾಗೂ ಯಜ್ಞೋಪವೀತ ಸಂಸ್ಕಾರದಿಂದ ರಹಿತ ಬ್ರಾಹ್ಮಣನ ಶ್ರಾದ್ದ ಕೂಡ ಮೌನಿಯಾಗಿಯೇ ಮಾಡುವುದು ಧರ್ಮಸಮ್ಮತವಾಗಿದೆ. ಒಂದೇ ಸಮಯದಲ್ಲಿ ಒಂದೇ ಮನೆಯ ಅನೇಕ ಜನರು ಅಥವಾ ಇಬ್ಬರು ವ್ಯಕ್ತಿಗಳ ಮೃತ್ಯುವಾಗಿದ್ದರೆ ಅವರ ಶ್ರಾದ್ದದ ಪಾಕ ಒಟ್ಟಿಗೆ ಹಾಗೂ ಶ್ರಾದ್ದವನ್ನು ಬೇರೆ ಬೇರೆಯಾಗಿ ಮಾಡಬೇಕು.
ಜೊತೆಯಾಗಿ ಮೃತ್ಯು ಹೊಂದಿದಾಗ ವಿಧಾನ ಈ ಪ್ರಕಾರವಾಗಿದೆ. ಸರ್ವಪ್ರಥಮ ಮೊದಲು ಮೃತ್ಯುನಾದವನಿಗೆ, ತದನಂತರ ದ್ವಿತೀಯನಿಗೆ ಹಾಗೂ ತೃತೀಯನಿಗೆ ಕ್ರಮವಾಗಿ ಪಿಂಡದಾನ ಮಾಡಬೇಕು. ಯಾರು ಆಲಸ್ಯರಹಿತರಾಗಿ ಈ ವಿಧಾನದ ಅನುಸಾರ ತಮ್ಮ ತಾಯಿ ತಂದೆಯ ಪ್ರತ್ಯೇಕ ವರ್ಷ ಶ್ರಾದ್ದ ಮಾಡುತ್ತಾನೋ ಅಂಥವನು ಅವರ ಉದ್ಧಾರ ಮಾಡಿ ಸ್ವಯಂ ಕೂಡ ಪರಮಗತಿಯನ್ನು ಹೊಂದುತ್ತಾನೆ. ಒಂದು ವೇಳೆ ಯಾವುದೇ ವ್ಯಕ್ತಿಯ ಮೃತ್ಯು ಹಾಗೂ ಪ್ರಸ್ಥಾನ ಕಾಲದ ದಿನಗಳು ಸ್ಮರಣೆಯಲ್ಲಿ ಇರದಿದ್ದರೆ, ಆದರೆ ಆ ತಿಂಗಳ ಕುರಿತು ಗೊತ್ತಿದ್ದರೆ ಅದೇ ತಿಂಗಳ ಅಮಾವಾಸ್ಯೆ ತಿಥಿಯಂದು ಆ ಮೃತನ ಮೃತ್ಯು ತಿಥಿಯೆಂದು ತಿಳಿಯಬೇಕು. ಒಂದು ವೇಳೆ ಯಾರದ್ದೇ ಮೃತ್ಯುವಿನ ತಿಥಿ ಗೊತ್ತಿರದಿದ್ದರೆ, ಆದರೆ ದಿನ ತಿಳುವಳಿಕೆ ಇದ್ದರೆ ಮಾರ್ಗಶೀರ್ಷ ಅಥವಾ ಮಾಘ ಮಾಸದಲ್ಲಿ ಅದೇ ದಿನದಂದು ಅವನ ಶ್ರಾದ್ದ ಮಾಡಬಹುದು. ಒಂದು ವೇಳೆ ತನ್ನ ಸಂಬಂಧಿಯ ಮೃತ್ಯುವಿನ ದಿನ ಹಾಗೂ ತಿಂಗಳು ಎರಡೂ ಗೊತ್ತಿರದಿದ್ದರೆ ಶ್ರಾದ್ದ ಕರ್ಮಕ್ಕಾಗಿ ಯಾತ್ರೆಯ ದಿನ ಹಾಗೂ ಮಾಸವನ್ನು ಸ್ವೀಕರಿಸಬೇಕು. ಒಂದು ವೇಳೆ ಮೃತನ ಪ್ರಸ್ಥಾನದ ದಿನ ಹಾಗೂ ಮಾಸ ಎರಡೂ ಗೊತ್ತಿರದಿದ್ದರೆ ಒಂದು ದಿನ ಯಾವ ದಿನ ಹಾಗೂ ತಿಂಗಳಲ್ಲಿ ಮೃತ್ಯು ವಾರ್ತೆ ಕೇಳಲ್ಪಟ್ಟಿರುತ್ತದೋ ಅದನ್ನೇ ಶ್ರಾದ್ದಕ್ಕೆ ಉಪಯುಕ್ತವೆಂದು ತಿಳಿಯಬೇಕು. ಪ್ರವಾಸಕ್ಕೆ ಹೋಗದೆಯೇ ಮೃತ್ಯುವಾಗಿದ್ದು ದಿನ ತಿಂಗಳು ಎರಡು ಗೊತ್ತಿರದಿದ್ದರೆ ಅಥವಾ ಮರೆತು ಹೋಗಿದ್ದರೆ ಮೊದಲು ಹೇಳಿದಂತೆಯೇ ಮೃತ್ಯುತಿಥಿಯ ನಿರ್ಣಯ ಮಾಡಬೇಕು. ಒಂದು ವೇಳೆ ಯಾವುದೇ ಗೃಹಸ್ಥ ಪ್ರವಾಸದಲ್ಲಿದ್ದು ಆ ಅವಧಿಯಲ್ಲಿ ಅವನ ಮನೆಯಲ್ಲಿ ಯಾರದಾದರೂ ಮೃತ್ಯು ಸಂಭವಿಸಿದರೆ ಹಾಗೂ ಮೃತ್ಯುವಿನ ನಂತರ ಸೂತಕದ ದಿನಗಳು ಮುಗಿದಿದ್ದರೆ ಸೂತಕದ ನಂತರ ಹೇಳಿದ ಏಕಾದಶಾಹ ದ್ವಾದಶಾಹ ಮೊದಲಾದ ಶ್ರಾದ್ದಗಳು ನಡೆಯುತ್ತಿದ್ದರೆ ಈ ಮಧ್ಯೆಯೇ ಪ್ರವಾಸದಲ್ಲಿರುವ ಗೃಹಸ್ಥ ಮನೆಗೆ ಹಿಂತಿರುಗಿ ಬಂದರೆ ಆಗಲೇ ಮೃತ್ಯುವಿನ ಕುರಿತು ಅವನಿಗೆ ತಿಳಿದರೆ ಕೇವಲ ಆ ಗೃಹಸ್ಥ ಮಾತ್ರ ಸೂತಕಗ್ರಸ್ತನಾಗುತ್ತಾನೆ ಹಾಗೂ ಆ ಕ್ಷಣದಿಂದಲೇ ಯಥಾಶಾಸ್ತ್ರ ತನ್ನ ಸೂತಕದ ನಿವೃತ್ತಿಗಾಗಿ ಅಪೇಕ್ಷಿತ ವಿಧಾನವನ್ನು ಅನುಸರಿಸುತ್ತಾನೆ. ಅವನ ದ್ರವ್ಯಾದಿಗಳ ಮೇಲೆ ಸೂತಕವಾಗುವುದಿಲ್ಲ. ಅಲ್ಲದೆ ಮನೆಯಲ್ಲಿ ಅವನ ಆಗಮನದಿಂದ ಶ್ರಾದ್ದದ ಉಪಯೋಗದಲ್ಲಿ ಬರುವ ವಸ್ತುಗಳ ಮೇಲೆ ಕೂಡ ಸೂತಕದ ಪ್ರಭಾವ ಉಂಟಾಗುವುದಿಲ್ಲ. ಒಂದು ವೇಳೆ ಶ್ರಾದ್ದ ಮಾಡುವ ಸಂಭವನೀಯತೆ ಇರದಿದ್ದರೆ ಇಂಥ ಪರಿಸ್ಥಿತಿಯಲ್ಲಿ ಅನ್ಯ ಅಧಿಕಾರಿ ಪುತ್ರನ ಮೂಲಕ ಶ್ರಾದ್ದಕರ್ಮ ಪ್ರಾರಂಭಿಸಲಾಗಿದ್ದರೆ ಅವನೇ ಶ್ರಾದ್ದ ಕ್ರಿಯೆಯನ್ನು ಸಂಪೂರ್ಣಗೊಳಿಸಬೇಕು. ದಾತ ಹಾಗೂ ಭೋಕ್ತ ಇಬ್ಬರಿಗೂ ಜನನ ಸೂತಕ ಅಥವಾ ಮರಣ ಸೂತಕದ ಕುರಿತು ಗೊತ್ತಿರದಿದ್ದರೆ ಅವರಿಬ್ಬರಲ್ಲಿ ಯಾರಿಗೂ ದೋಷ ತಗಲುವುದಿಲ್ಲ. ಜನನ ಸೂತಕ ಹಾಗೂ ಮರಣ ಸೂತಕದ ಕುರಿತು ಭೋಕ್ತಾನಿಗೆ ಗೊತ್ತಿದ್ದು ದಾತಾನಿಗೆ ಗೊತ್ತಿರದಿದ್ದರೆ ಆ ಸಮಯ ಭೋಕ್ತಾನಿಗೆ ಮಾತ್ರ ಪಾಪ ತಗುಲುತ್ತದೆ. ಅದರಲ್ಲಿ ಆ ದಾತನು ದೋಷಿಯಾಗುವುದಿಲ್ಲ. ಯಾವ ಮೃತ ವ್ಯಕ್ತಿಯ ತಿಥಿ ಗೊತ್ತಿರುವುದಿಲ್ಲವೋ ಅಂಥವನ ಮೃತ ತಿಥಿಯ ನಿರ್ಣಯವನ್ನು ಮೊದಲು ಹೇಳಿದ ಪ್ರಕಾರದಂತೆ ಮಾಡಿ ಯಾರು ಶ್ರಾದ್ದಾದಿಗಳನ್ನು ಮಾಡುತ್ತಾರೋ ಅವನು ಮೃತ ವ್ಯಕ್ತಿಯ ಉದ್ಧಾರ ಮಾಡುತ್ತಾನೆ.
ನಿತ್ಯ ಶ್ರಾದ್ದದಲ್ಲಿ ಆಮಂತ್ರಿತ ಬ್ರಾಹ್ಮಣರಿಗೆ ಸಕಲ ಪಿತೃಗಳೊಡನೆ ಭಕ್ತಿಯಿಂದ ಅರ್ಘ್ಯ, ಪಾದ್ಯ ಹಾಗೂ ಗಂಧಾದಿಗಳ ಮೂಲಕ ಪೂಜೆಯನ್ನು ಮಾಡಿ ಪಿತೃಗಳ ಉದ್ದೇಶದಿಂದ ಬ್ರಾಹ್ಮಣರಿಗೆ ಯಥಾವಿಧಾನ ಭೋಜನ ಮಾಡಿಸಬೇಕು. ಆವಾಹನೆ, ಸ್ವಧಾಕಾರ, ಪಿಂಡದಾನ, ಅಗ್ನೌಕರಣ, ಬ್ರಹ್ಮಚರ್ಯಾದಿ ನಿಯಮ ಹಾಗೂ ವಿಶ್ವೇ ದೇವಕೃತ್ಯ ಈ ಕರ್ಮಗಳು ನಿತ್ಯ ಶ್ರಾದ್ದದಲ್ಲಿ ತ್ಯಾಜ್ಯವಾಗಿದೆ. ಈ ಶ್ರಾದ್ದದಲ್ಲಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ ನಂತರ ಅವರಿಗೆ ಯಥಾಶಕ್ತಿ ದಕ್ಷಿಣೆಯನ್ನು ಪ್ರದಾನಿಸಿ ಪ್ರಾರ್ಥನೆ ನಮಸ್ಕಾರ ಮಾಡುತ್ತಾ ಬೀಳ್ಕೊಡಬೇಕು. ವಿಶ್ವೇದೇವ ಮೊದಲಾದವರ ಉದ್ದೇಶದಿಂದ ಬ್ರಾಹ್ಮಣರಿಗೆ ನಿತ್ಯ ಶ್ರಾದ್ದದಲ್ಲಿ ಭೋಜನ ಮಾಡಿಸುವಂತೆಯೇ ಮಾಡಿಸಲಾಗುವ ಭೋಜನಕ್ಕೆ ದೇವಶ್ರಾದ್ದ ಎನ್ನುತ್ತಾರೆ. ಒಂದು ವೇಳೆ ಮುಂದಿನ ದಿನದಲ್ಲಿ ಯಾವುದಾದರೂ ಶುಭ ಕಾರ್ಯ, ವಿವಾಹ ಅಥವಾ ಯಜ್ಞೋಪವೀತ ಮೊದಲಾದವುಗಳನ್ನು ಮಾಡುವುದಿದ್ದರೆ ಅದಕ್ಕಿಂತ ಮೊದಲು ಮಾತೃಶ್ರಾದ್ದ, ಪಿತೃಶ್ರಾದ್ದ ಹಾಗೂ ಮಾತಾಮಹಶ್ರಾದ್ದ ಮಾಡಬೇಕು. ಈ ಮೂರು ಶ್ರಾದ್ದಗಳಿಗಾಗಿ ಅಪೇಕ್ಷಿತ ವಿಶ್ವೇದೇವ ಕಾರ್ಯವನ್ನು ಒಂದೇ ಬಾರಿ ಮಾಡಬೇಕು. ಅಂದರೆ ಮೂರು ಶ್ರಾದ್ದಗಳಿಗಾಗಿ ಮೂರು ಬಾರಿ ವಿಶ್ವೇದೇವ ಕಾರ್ಯವನ್ನು ಮಾಡಬಾರದು. ಸರ್ವಪ್ರಥಮ ಮಾತೃಪಿತಾಮಹಿ ಹಾಗೂ ಪ್ರಪಿತಾಮಹಿಗಾಗಿ, ತದನಂತರ ಪಿತೃಪಿತಾಮಹ ಹಾಗೂ ಪ್ರಪಿತಾಮಹನಿಗಾಗಿ, ತದನಂತರ ಮಾತಾಮಹಾದಿಗಳಿಗಾಗಿ ಕ್ರಮವಾಗಿ ಆಸನಾದಿಗಳ ದಾನಕ್ರಿಯೆಯನ್ನು ಸಂಪನ್ನಗೊಳಿಸಬೇಕು. ಒಂದು ವೇಳೆ ಮಾತೃಶ್ರಾದ್ದದಲ್ಲಿ ಬ್ರಾಹ್ಮಣರ ಅಭಾವವಿದ್ದರೆ ಶ್ರೇಷ್ಠ ಕುಟುಂಬದಲ್ಲಿ ಜನಿಸಿದ ಪತಿ ಪುತ್ರನನ್ನು ಹೊಂದಿದ 8 ಜನ ಸೌಭಾಗ್ಯವತಿ ಸಾಧ್ವಿ ಸ್ತ್ರೀಯರನ್ನೇ ಆಮಂತ್ರಿಸಬಹುದು. ಇಷ್ಟ ಹಾಗೂ ಅಪೂರ್ತ ಕೃತ್ಯಗಳಲ್ಲಿ ಅಭ್ಯುದಯಿಕ ಶ್ರಾದ್ದ ಮಾಡಬೇಕು. ಉತ್ಪಾತ ಮೊದಲಾದ ಶಾಂತಿಗಳಿಗಾಗಿ ನಿತ್ಯ ಶ್ರಾದ್ದದ ಸಮಾನ ನೈಮಿತ್ತಿಕ ಶ್ರಾದ್ದ ಮಾಡುವ ವಿಧಾನವಿದೆ. ನಾನು ಹೇಗೆ ಹೇಳಿದ್ದೇನೋ ಅದೇ ಪ್ರಕಾರದಿಂದ ನಿತ್ಯ ಶ್ರಾದ್ದ, ದೈವ ಶ್ರಾದ್ದ, ವೃದ್ಧಿ ಶ್ರಾದ್ದ, ಕಾಮ್ಯ ಶ್ರಾದ್ದ ಹಾಗೂ ನೈಮಿತ್ತಿಕ ಶ್ರಾದ್ದ ಈ 5 ಶ್ರಾದ್ದಗಳನ್ನು ಮಾಡುವ ಮನುಷ್ಯನು ತನ್ನ ಸಮಸ್ತ ಅಭೀಷ್ಟಗಳನ್ನು ಹೊಂದುತ್ತಾನೆ. ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ 61ನೇ ಅಧ್ಯಾಯ ಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲು ಇಚ್ಛಿಸುವಂತಹ ಶ್ರೋತೃಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಚಾರಗಳನ್ನು ತಿಳ್ಕೊಳ್ಬೋದು. ಹಾಗೆಯೇ ಹೊಸ ವಿಚಾರಗಳೊಂದಿಗೆ ಮತ್ತೆ ನಾವು ತಮ್ಮನ್ನು ಭೇಟಿಯಾಗ್ತೇವೆ. ಹಾಗೆ ಹೊಸ ಅಧ್ಯಾಯಗಳ ಇಂಟಿಮೇಷನ್ ಅನ್ನು ಪಡೆಯಲು ಇಚ್ಛಿಸುವಂಥವರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಚಾರಗಳು ನಿಜವಾಗ್ಲೂ ನಮಗೆ ಪ್ರಯೋಜನಕ್ಕೆ ಬರುವಂಥದ್ದು ಎಂಬ ಅಭಿಪ್ರಾಯ ಇರುವಂಥವರು ಖಂಡಿತ ಈ ವಿಡಿಯೋವನ್ನು ನಿಮ್ಮ ಪ್ರಿಯಜನರ ಜೊತೆಗೆ ಶೇರ್ ಮಾಡಿ. ಓಕೆ, ಇನ್ನು ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ ಹೊಸ ಅಧ್ಯಾಯದೊಂದಿಗೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. ಶ್ರೀಕೃಷ್ಣಾರ್ಪಣಮಸ್ತು. Thank you.